ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇವತ್ತು ನಮ್ಮ ಶಾಪಲ್ಲಿ ಬ್ಯೂಟಿಫುಲ್ ಇರುವಂತಹ ಸ್ಯಾರಿನ ಶೋ ಮಾಡ್ತೀನಿ. ಬ್ಯೂಟಿಫುಲ್ ಆಗಿರುತ್ತೆ, ಮತ್ತೆ ಡೈಲಿ ವೇರ್ಗೆ ಕಂಫರ್ಟಬಲ್ ಆಗಿರುತ್ತೆ, ಮತ್ತೆ ಆಫೀಸ್ ವೇರ್ಗೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಜನ ಕೇಳ್ತಾ ಇದ್ರು ಡೈಲಿ ವೇರ್ ಸ್ಯಾರಿಗಳನ್ನ ಹಾಕಿ ಅಂತ. ಫಸ್ಟ್ ಒಂದ್ಸರಿ ನಾನು ಆಲ್ರೆಡಿ ಹಾಕಿದ್ದೆ, ಪೂರ್ತಿ ಸೋಲ್ಡ್ ಔಟ್ ಆಗಿತ್ತು. ಈ ಸರಿನೂ ಅಷ್ಟೇ, ಪ್ರತಿಯೊಂದನ್ನು ಒಂದೊಂದು ಸೀರೆನೂ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿ ಬಂದ್ಬಿಟ್ಟು ಇದೇ ಸ್ಯಾರಿನೇ ಇವತ್ತು ಈ ರೀತಿನೇ ಸ್ಯಾರಿಗಳನ್ನ ನಾನು ತೋರಿಸ್ತಿರುವಂಥದ್ದು. ತುಂಬಾನೇ ಚೆನ್ನಾಗಿರುತ್ತೆ, ನೀವೇ ನೋಡ್ತಾ ಇರ್ಬೋದು. ಬ್ಯೂಟಿಫುಲ್ ಆಗಿದೆ ಸ್ಯಾರಿ ನೋಡಿ ಫ್ರೆಂಡ್ಸ್, Super ಆಗಿದೆ. ಆಕ್ಚುಲಿ ಈ ರೀತಿ ಒಂದು ಸ್ಮಾಲ್ ಬ್ಲಾಕ್ ಅಲ್ಲಿ ಬಾರ್ಡರ್ ಬಂದ್ಬಿಡುತ್ತೆ ನೋಡಿ. ಈ ರೀತಿ ಬ್ಲಾಕ್ ಅಲ್ಲಿ ಬಾರ್ಡರ್ ಬಂದ್ಬಿಟ್ಟು ನೋಡಿ, ಈ ರೀತಿ ಒಂಥರ ಇದೇನಂತಾರೆ ಇದು, ಎಲ್ಲ ಮನುಷ್ಯರೇ ಇದ್ದಾರೆ ಇದರಲ್ಲಿ. ಸೀರೆ ಫುಲ್ ಇದೇ ರೀತಿನೇ ಇದೆ. ಆಕ್ಚುಲಿ ನೋಡಿ, ನರ್ಗೆಗಳಂತೂ ನೀಟಾಗಿ ಕೂರಿದೆ, ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ ಇದು. ತುಂಬಾನೇ ಚೆನ್ನಾಗಿರುತ್ತೆ ಸ್ಯಾರಿ. ಓವರ್ ಆಲ್ ಲುಕ್ ಈ ರೀತಿ ಕಾಣಿಸುತ್ತೆ ನಿಮ್ಗೆ. ನಿಮ್ಗೆ ಪಲ್ಲು ಹೇಳೋದಾದ್ರೆ ನೋಡಿ, ಪಲ್ಲು ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ಪಲ್ಲು ಬಂದ್ಬಿಡುತ್ತೆ ನೋಡಿ. ಇದಕ್ಕೆ ಕುಚ್ಚು ಕೊಟ್ಟಿರ್ತಾರೆ ಗೋಲ್ಡ್ ಕಾಂಬಿನೇಷನ್ ಅಲ್ಲಿ, ಮತ್ತೆ ನಿಮ್ಗೆ ಬ್ಲಾಕ್ ಕಾಂಬಿನೇಷನ್ ಅಲ್ಲಿ ಈ ರೀತಿ ಕುಚ್ಚು ಕೊಟ್ಟಿರ್ತಾರೆ. ಇದಕ್ಕೆ ಬ್ಲೌಸ್ ಹೇಳೋದಾದ್ರೆ ಈ ರೀತಿ ಪ್ಲೈನ್ ಬ್ಲೌಸ್ ಬಂದ್ಬಿಡುತ್ತೆ ನೋಡಿ. ಈ ರೀತಿ ಪ್ಲೈನ್ ಬಾರ್ಡರ್ ಏನಿದೆಯೋ ಅದೇ ರೀತಿ ಬ್ಲೌಸ್ ಬಂದ್ಬಿಡುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ವೇರ್ ಮಾಡಿರಂತೂ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೀರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿರೋ ಸೀರೆ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ only 450 ಸಿಗ್ತಾ ಇದೆ. ಒಂದ್ ಸೀರೆಗೆ 50 ರುಪೀಸ್ Shipping ಆಗುತ್ತೆ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ವಿಡಿಯೋ ಶೇರ್ ಮಾಡಿ. Pavansuni lifestyle ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದೊಂದೇ ಕಲರ್ನ ಶೋ ಮಾಡ್ತಾ ಹೋಗ್ತೀನಿ, ಎಕ್ಸ್ಪ್ಲೈನು ಮಾಡ್ತೀನಿ. ನೀವು ಹೇಗೆ ಬುಕ್ ಮಾಡ್ಕೊಳ್ಳೋದು ಅಂತಂದ್ರೆ, ನಾನು ಸೀರೆನ ತೋರಿಸಿದ ತಕ್ಷಣನೇ ನೀವು ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಹಾಕಿರ್ತೀನಿ, ಅದರಲ್ಲಿ ನೀವು Booking ಮಾಡ್ಕೋಬೇಕಾಗುತ್ತೆ. ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ ನೀವು ಕಳಿಸ್ಕೊಡ್ಬೇಕಾಗುತ್ತೆ. ಆಲ್ ಓವರ್ ಇಂಡಿಯಾ, ಕರ್ನಾಟಕ ನಮ್ಮ ಟೋಟಲ್ ಏನಿದೆಯೋ ಎಲ್ಲ ಕಡೆನೂ Shipping ಇರುತ್ತೆ. ಬೇಗ ಬೇಗನೆ ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಬ್ಯೂಟಿಫುಲ್ ಆಗಿದೆ ಸ್ಯಾರಿ, ನೋಡ್ತಾ ಇರ್ಬೋದು. ನೋಡಿ, ಇದು ಅಷ್ಟೇನೆ ಈ ರೀತಿ ಡಿಜಿಟಲಲ್ಲಿ ನೀಟಾಗಿ ಫ್ಲವರ್ ಮಾಡಿಬಿಟ್ಟು ಈ ರೀತಿ ಗೋಲ್ಡನಲ್ಲಿ ಬಾರ್ಡರ್ ಕೊಟ್ಟಿರ್ತಾರೆ. ನೋಡ್ತಾ ಇರ್ಬೋದು, ಕಾಟನ್ ಸಿಲ್ಕ್ ಇದು ಸ್ಯಾರಿ. ಇದು 450ಗೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದು ನಮ್ಮ ಶಾಪಲ್ಲಿ ನಿಜವಾಗೂ ಹೋಲ್ಸೇಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ. ನಿಮಗೆ ಇದೇ ಕಲರ್ ಬೇಕು ಅಂದರೆ 3 ಕಲರ್ ಸೇಮ್ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ನೋಡಿ, 3 ಕಲರ್ಸ್ ಸಿಗುತ್ತೆ ನಿಮಗೆ ಒಂದೇ ರೀತಿ ಸ್ಯಾರಿ ಇದು. ಆ್ಯಕ್ಚುಲಿ 3 ಕಲರ್ಸ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ಒಂದೇ ರೀತಿ ಬೇಕು, ಯೂನಿಫಾರ್ಮಲ್ಲಿ ಬೇಕು ಅಂತಂದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನೋಡ್ತಾ ಇರ್ಬೋದು, ಇಷ್ಟು 3 ಕಲರ್ಸು ಒಂದೇ ರೀತಿಯೇ ಇದೆ. 450ಗೆ ವರ್ತ್ ಪ್ರೈಸು. ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ.
ನೋಡಿ, ಇದು ಅಷ್ಟೇ ಬೇರೆ ಡಿಸೈನ್ಗೆ ಹೋಗ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ನೇವಿ ಬ್ಲೂ ಬಾರ್ಡರ್ ಬಂದ್ಬಿಟ್ಟು ಇದಕ್ಕೆ ಸೇಮ್ ನೇವಿ ಬ್ಲೂ ಬ್ಲೌಸೇ ಬಂದ್ಬಿಡುತ್ತೆ. ಈ ರೀತಿ ಮ್ಯಾಂಗೋ ಡಿಸೈನಲ್ಲಿ ಈ ರೀತಿ ಡಿಸೈನ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದಕ್ಕೂ ಅಷ್ಟೇ ಸೇಮ್ ಕುಚ್ಚು ಕೊಟ್ಟಿರ್ತಾರೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. 450ಗೆ ವರ್ತ್ ಅಂತಲೇ ಹೇಳ್ಬೋದು. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರಿ. ನೋಡಿ, ಇದು ಬ್ಲ್ಯಾಕ್ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿನೇ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ಡಿಸೈನ್ ಸೇಮ್ ಇರುತ್ತೆ, ಕಲರ್ ಚೇಂಜ್ ಅಷ್ಟೇನೆ. ಇದಕ್ಕೂ ಅಷ್ಟೇ ಈ ರೀತಿ ನಿಮಗೆ ಗ್ರೀನ್ ಕಲರಲ್ಲಿ ಬ್ಲೌಸ್ ಬಂದ್ಬಿಡುತ್ತೆ. ಇದನ್ನು ಅಷ್ಟೇ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ಉಟ್ಟಿರೋ ಥರನೇ ಇದು ಸೇಮ್, ನಾನು ಏನು ಉಟ್ಟಿದ್ದೀನೋ ಅದೇ ರೀತಿ ಸ್ಯಾರಿ ಇದು. ಕಾಂಬಿನೇಷನ್ ಚೇಂಜ್ ಇರುತ್ತೆ. ಮೆಜೆಂತ ಬ್ಲೌಸ್ ಬಂದ್ಬಿಡುತ್ತೆ ಇದಕ್ಕೆ. ಗೋಲ್ಡನ್, ಓವರ್ ಆಲ್ ಗೋಲ್ಡನ್ ಬಂದ್ಬಿಟ್ಟು ನಿಮಗೆ ಮೆಜೆಂತದಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ನಾನು ವೇರ್ ಮಾಡಿರೋ ಥರನೇ ಈ ಸ್ಯಾರಿ. ಇದನ್ನು ಅಷ್ಟೇ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಸೇಮ್ ಇದು ಅಷ್ಟೇ ನಾನು ಉಟ್ಟಿರೋ ಥರನೇ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಗೋಲ್ಡನ್ನಲ್ಲಿ ಬ್ಲೂ ಕಲರ್ ಡಿಸೈನ್ ಮಾಡಿಬಿಟ್ಟು ಈ ರೀತಿ ಬ್ಲೂ ಬಾರ್ಡರ್ ಕೊಟ್ಟಿರ್ತಾರೆ. ಬ್ಲೂ ಬ್ಲೌಸೇ ಇರುತ್ತೆ ಆ್ಯಕ್ಚುಲಿ ಇದಕ್ಕೆ. ನೋಡಿ, ಕುಚ್ಚು ಅಷ್ಟೇ ಬ್ಲೂ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರ್ತಾರೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. 450ಗೆ ವರ್ತ್ ಪ್ರೈಸ್ ಅಂತಲೇ ಹೇಳಬಹುದು. ನೋಡಿ, ಇದೊಂದು ಬಿಚ್ಚಿ ತೋರಿಸ್ತೀನಿ. ಇದು ಬೇರೆ ಡಿಸೈನ್ ಆಗಿರುತ್ತೆ ಆ್ಯಕ್ಚುಲಿ. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. 450ಗೆ ಇಷ್ಟು ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಇದು ಹೋಲ್ಸೇಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ಗೋಲ್ಡ್ ಸೇಮ್ ಇದೇ ರೀತಿ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಕಾಂಬಿನೇಷನಲ್ಲಿ ನೋಡಿ ಈ ರೀತಿ ಪಲ್ಲು ಬಂದ್ಬಿಟ್ಟುತ್ತೆ. ಇದನ್ನ ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಈ ರೀತಿ ಬಂದ್ಬಿಡುತ್ತೆ. ಓವರ್ ಆಲ್ ಸೀರೆ ಇದೇ ರೀತಿನೇ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ನೋಡಿ, ನಿಮಗೆ ಇದು ಈ ರೀತಿ ಬಂದ್ಬಿಟ್ಟು ನಿಮಗೆ ಬ್ಲೌಸು ಕಾಂಬಿನೇಷನಲ್ಲೇ ಕೊಟ್ಟಿರ್ತಾರೆ. ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಬ್ಲೌಸ್ ಕಾಂಬಿನೇಷನಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. 450ಗೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ನೋಡಿ, ಇದು ನಿಮಗೆ ಪಲ್ಲು ಈ ರೀತಿ ಡಿಸೈನ್ ಬಂದ್ಬಿಡುತ್ತೆ. ವೇರ್ ಮಾಡಿದ್ರೆ ಡಿಫ್ರೆಂಟ್ ಲುಕ್ಕಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಇದರ ಪ್ರೈಸು ಅಷ್ಟೇ 450. ನೋಡಿ, ನೆಕ್ಸ್ಟ್ ಕಲರ್ಸ್ಗೆ ಹೋಗ್ತೀನಿ. ಇದು ಬಂದ್ಬಿಟ್ಟು ಸೇಮ್ ನಾನು ಉಟ್ಟಿರೋ ಥರನೇ ಈ ಕಲರ್ ಬಂದ್ಬಿಡುತ್ತೆ. ಗೋಲ್ಡ್ಗೆ ಮೆರೂನ್ ಬ್ಲೌಸು, ಈ ಬಾರ್ಡರು ಮೆರೂನ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಯಾರಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. 450ಗೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಕಲರ್ಗೆ ಹೋಗ್ತೀನಿ ನಾನು. ನೋಡಿ, ಇದನ್ನು ಆಲ್ರೆಡಿ ತೋರಿಸಿದ್ದೀನಿ. ಮ್ಯಾಂಗೋ ಡಿಸೈನು ಫಸ್ಟು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು. ಸೇಮ್ ಇದೇ ರೀತಿ ಇದು ಸ್ಯಾರಿ. ಇದು ನೋಡಿ, ಇದು ಅಷ್ಟೇ ಮ್ಯಾಂಗೋ ಡಿಸೈನಲ್ಲಿ ತುಂಬ ಚೆನ್ನಾಗಿ ಇರುತ್ತೆ. ಇದೇ ರೀತಿ ಬ್ಲೌಸ್ ಬಂದ್ಬಿಡುತ್ತೆ ನಿಮಗೆ. 450ಗೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೇಮ್ ಮ್ಯಾಂಗೋ ಡಿಸೈನೇ ಇನ್ನೊಂದು ಕಲರ್ಸ್ ಇದೆ. ಮೆರೂನ್ ಕಲರ್ ಸ್ಯಾರಿ ಇದು, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. 450. ಸೇಮ್ ಅದೇ ಡಿಸೈನಲ್ಲೇ ಇದು ಒಂದು ಕಲರ್ ಇದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು Booking ನಂಬರ್ ಮೇಲೇ Booking ಮಾಡ್ಕೊಳ್ಳಿ. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡೋದಾದರೆ ನಮ್ಮ ಶಾಪಿಗೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ, ತುಮಕೂರಿಂದ 5 ಕಿಲೋಮೀಟರ್ ಆಗುತ್ತೆ. ಯಲ್ಲಾಪುರ ಬಸ್ ಸ್ಟ್ಯಾಂಡಿಂದ ನಮ್ಮ ಶಾಪು ಒಂದು 100 ಮೀಟರ್ ದೂರದಲ್ಲಿದೆ ಅಷ್ಟೇನೆ ಶಾಪು. ಯಲ್ಲಾಪುರ ಬಸ್ ಸ್ಟ್ಯಾಂಡಿಗೆ ಬಂದು ನೀವು ಕಾಲ್ ಮಾಡಿದ್ರೆ ನಮ್ಮ ಶಾಪಿಗೆ ಆರಾಮಾಗಿ ಬರ್ಬೋದು. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಶಾಪಿಗೆ ವಿಸಿಟ್ ಮಾಡಿದ್ರೆ ಗೊತ್ತಲ್ಲ, ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ ನಮ್ಮ ಶಾಪ್ ಇರೋದು. ಲೊಕೇಶನ್ ಹಾಕಿರ್ತೀನಿ ನಾನು, ಪ್ರತಿಯೊಂದು ವಿಡಿಯೋದಲ್ಲೂ ಲೊಕೇಶನ್ ಹಾಕಿರ್ತೀನಿ. ಪ್ರತಿಯೊಬ್ಬರು ನೀವು ಶಾಪಿಗೆ ವಿಸಿಟ್ ಮಾಡಿ ಆದರೂ ಪರ್ಚೇಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಮತ್ತು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.